Ilkal ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಗರಸಭೆ ಕಾರ್ಯಾಲಯ ಇಳಕಲ್ ಹಾಗೂ ಪುರಸಭೆ ಕಾರ್ಯಾಲಯ ಹುನಗುಂದ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರವರು ಉದ್ಘಾಟಿಸಿ ಪೌರ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಪೌರ ಕಾರ್ಮಿಕರಿಗೆ ಸನ್ಮಾನಿಸಿ ಗೌರವಿಸಿದರು. ಪೌರ ಕಾರ್ಮಿಕರಿಗೆ ಆಯೋಜಿಸಿದ್ದ ಕ್ರೀಡಾಕೂಟದಲ್ಲಿ ವಿಜಯಶಾಲಿಗಳಿಗೆ ಬಹುಮಾನ ವಿತರಿಸಿದರು. ದೇಶವನ್ನು ಕಾಪಾಡುವವರು ನಮ್ಮ ಸೈನಿಕರು, ಹುನಗುಂದ್ ಮತ್ತು ಇಳಕಲ್ ನಗರ ಸ್ವಚ್ಛತೆ ಕಾಪಾಡುವವರು ನಮ್ಮ ಪೌರ ಕಾರ್ಮಿಕರು ಎಂದು ಹೇಳಿದರು.
ಏನಂತಂದ್ರೆ, ಕರ್ನಾಟಕ ಸರ್ಕಾರ ಹಗಲು ಇರುಳು, ಬಿಸಿಲು, ಮಳೆ, ಚಳಿ ಅನ್ನದೇ ಕೆಲಸವನ್ನು, ಕರ್ತವ್ಯವನ್ನು ನಿರ್ವಹಿಸಿ ಸಮಾಜವನ್ನು ಒಂದು ಆರೋಗ್ಯವಂತ ಸಮಾಜವನ್ನಾಗಿ ಮಾಡುತ್ತಿರುವಂತಹ ಪೌರ ಕಾರ್ಮಿಕರಿಗೆ ಕಷ್ಟಗಳನ್ನು ನೋಡಿ ಅರಿತು ಅವರಿಗೂ ಸಹ ಮುಖ್ಯವಾಹಿನಿಗೆ ತರಬೇಕು, ಅವರಿಗೂ ಒಂದು ಗೌರವ ಸಲ್ಲಿಸಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರ ವರ್ಷದಲ್ಲಿ 2 ದಿನಾಂಕಗಳನ್ನು ಕೊಟ್ಟಿದ್ದಾರೆ ನಮಗೆ, ಫೆಬ್ರವರಿ 22 ಮತ್ತು ಸೆಪ್ಟೆಂಬರ್ 23. ಈ 2 ದಿನಾಂಕಗಳಲ್ಲಿ ಒಂದು ದಿವಸ ನೀವು ಈ ಆಚರಣೆಯನ್ನು ಮಾಡಬೇಕು. ಅವತ್ತಿನ ದಿವಸ ಪೌರ ಕಾರ್ಮಿಕರಿಗೆ ಅವರಿಗೆ ಸಿಗುವಂತಹ ಸೌಲಭ್ಯಗಳೇನು, ಆ ಸೌಲಭ್ಯಗಳನ್ನು ಅವ್ರು ಹೆಂಗ್ ಪಡ್ಕೋಬೇಕು ಮತ್ತು ಅವರ ಏನು ಕಷ್ಟಗಳಿರ್ತಾವ ಅದನ್ನ ನಾವು ಹೇಗೆ ಪರಿಹರಿಸಿಕೊಳ್ಬೇಕು ಅನ್ನುವಂಥ ಒಂದು ಪರಿಹರಿಸಿಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳುವುದು ಮತ್ತು ಅದ್ರ ಜೊತೆ ಜೊತೆಗೆ ಅವರಿಗೆ ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡ್ಬೇಕಾರೆ, ಕೆಲಸ ಮಾಡೋದ್ಬಿಟ್ರೆ ಅವ್ರಿಗೆ ಏನು ಗೊತ್ತಿರೋದಿಲ್ಲ. ಒಂದು ಕೆಲಸ ಬೆಳಗ್ಗೆ 5 ಗಂಟೆ ಕೆಲಸ ಮಾಡ್ತಾರೋ, 5 ಗಂಟೆಗೆ ಬರ್ತಾರೋ, ಕೆಲಸ ಸ್ಟಾರ್ಟ್ ಮಾಡ್ತಾರೋ, ಅವ್ರ ಸೂಪರ್ವೈಸರ್ಸು, ಅವ್ರ ಹೆಲ್ತ್ ಇನ್ಸ್ಪೆಕ್ಟರ್ಸು, ಅವ್ರ ಸದಸ್ಯರುಗಳು, ಅವ್ರ ಚೀಫ್ ಆಫೀಸರ್ಸು, ಅವ್ರ ಕಮಿಷನರ್ಸ್ಗಳು ಕೆಲಸ ಹೇಳ್ಕೊಂಡು ಹೋಗ್ತಾರೆ, ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇಷ್ಟು ಬಿಟ್ಟರೆ ಅವ್ರದ್ದು ಏನೂ ಒಂದು ಜೀವನ ಬೇರೆ ಇದಕ್ಕಿಂತ ಜಾಸ್ತಿ ನಾವು ಏನ್ ಮಾಡ್ಬೇಕು ಅಂದ್ರೆ ಅವ್ರಿಗೆ ಗೊತ್ತಿರಲಿಲ್ಲ. ಇಂಥ ಸಂದರ್ಭವನ್ನು ಮನಗಂಡು ನಮ್ಮ ರಾಜ್ಯ ಸರ್ಕಾರ ನೀವು ಒಂದು ದಿವಸ ಅವರಿಗೆ ರಜೆ ಕೊಟ್ಟು ಅವರಿಗೆ ನೀವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವ್ರಿಗೂ ಸಹ ಮುಖ್ಯವಾಹಿನಿಗೆ ತರುವಂತಹ ಪ್ರಯತ್ನ ಮಾಡಿ ಅಂತೇಳಿ 11.
11/7/2012ರಂದು ಒಂದು ಆದೇಶ ಹೊರಡಿಸ್ತಾರ. ಆ ಆದೇಶನ ಪರಿಣಾಮವಾಗಿ ಇವತ್ತಿನ ದಿವಸ ನಾವು ನೀವು ಪೌರ ಕಾರ್ಮಿಕ ದಿನಾಚರಣೆಯನ್ನ ಒಂದು ವಿಶಿಷ್ಟ ರೂಪದಲ್ಲಿ ಹಾಗೂ ಒಂದು ಮಾದರಿಯಾಗಿ ಇವತ್ತಿನ ದಿವಸ ನಾವು ಆಚರಿಸಕತ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಂದು ಪೌರ ಕಾರ್ಮಿಕರಂದ್ರೆ ನನ್ನ ದೃಷ್ಟಿಯಲ್ಲಿ ಸೈನಿಕರಿದ್ದಂತೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರ, ಇವತ್ತು ಸೈನಿಕರು ತಮ್ಮ ಜೀವದ ಅಂಗವನ್ನು ತೊರೆದು ಭಾರತ ದೇಶದ ಗಡಿಭಾಗದಲ್ಲಿ ನಮ್ಮ ದೇಶವನ್ನು ಕಾಯ್ತಕ್ಕಂಥ ಕೆಲಸ ಮಾಡ್ತಿದ್ರೆ, ಊರಿನ ಒಳಗಡೆ ತಮ್ಮ ಜೀವನ ಅಂಗವನ್ನು ತೊರೆದು ನಗರವನ್ನು ಸ್ವಚ್ಛತೆಗೊಳಿಸುತ್ತಾ, ಬೀದಿಗಳನ್ನು ಸುಂದರವನ್ನಾಗಿ ಮಾಡುತ್ತಾ, ಯಾವುದಕ್ಕೆ ಅಂಜದೆ, ಮಳಿ ಚಳಿ ಯಾವುದೇ ಬಿಸಿಲಿಗೆ ಅಂಜದೆ ತಮ್ಮ ಕಾರ್ಯನಿರತರಲ್ಲಿ ನಿರಂತರವಾಗಿ ತೊಡಗುವಂತ ನಮ್ಮ ಪೌರ ಕಾರ್ಮಿಕರು ಕೂಡ ನಮ್ಮ ದೇಶದ ಸೈನಿಕರಿದ್ದಂತೆ ಭಾವಿಸ್ತಾರೆ ಬಂಧುಗಳೇ. ಮತ್ತೆ ಆಯ್ತು, ಇವತ್ತವರೆಲ್ಲ ಪರ್ಮನೆಂಟ್ ನೌಕರರಾಗಿದ್ದಾರೆ ಸರ್. ಈಗ ನೀವೆಲ್ಲ ಆಶೀರ್ವಾದದಿಂದ ನೀವೆಲ್ಲ ವಿಜಯ್ ಕಾಶಪ್ಪನವ್ರು ನಿಜವಾಗಿ ನಡೆಸಲೇಬೇಕು. ಇವತ್ತು ನೀವೆಲ್ಲ ಪರ್ಮನೆಂಟ್ ಆಗಿದ್ದೀರ ಅಂದ್ರೆ ವಿಜಯ್ ಕಾಶಪ್ಪನವ್ರ ಸಾಹೇಬರು ನಮಗೆ ಮಾಡತಕ್ಕಂಥ ಸಪೋರ್ಟು, ಅದು ಅವರ ಹೋರಾಟ ಪ್ರತಿಫಲ. ಇವತ್ತು ಪರ್ಮನೆಂಟ್ ಆಗಿದೆ. ಅವರು ಸರ್ಕಾರದಲ್ಲಿ ಒಂದು ಪಾತ್ರ. ಅದರ ನಂತರ ಒಂದು ನಮ್ಮ ಪೌರ ಕಾರ್ಮಿಕರಿಗೆ ಇಳಕಲ್ ನಗರದಲ್ಲಿ ಕೂಡ ಅವರಿಗೆ ಯಾವುದೇ ಒಂದು ಸೇಫ್ಟಿ ಪ್ರಪೋಸಲ್ ಇದ್ದಿದ್ದಿಲ್ಲ. ಅವರಿಗೆ ಉಪಹಾರ ಕೂಡ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇರಲಿಲ್ಲ. ಅವಾಗ ಹುಲಿಗೇಶ್ ಜಗದೀಶ್ ಹುಲಿಗೇಶ್ ಅವರು ಇಲ್ಲಿ ಪೌರಾಯುಕ್ತರಾಗಿದ್ದರು. ನಾನು ಸದಸ್ಯನಾದ ಮೇಲೆ 2019ರಲ್ಲಿ ನಮ್ಮ ಸಾಹೇಬ್ರ ಚರ್ಚೆ ಮಾಡಿದ್ವಿ, ಈ ತರ ಸಮಸ್ಯೆ ಇದೆ ಸರ್ ನಗರಸಭೆಯಲ್ಲಿ, ಅದೇನಾದ್ರೂ ಮಾಡಿ ಸರಿಪಡಿಸಬೇಕು. ಸರ್ಕಾರ ಆದೇಶ ಇದ್ರು ಕೂಡ ಅವ್ರು ಯಾವುದು ಪಾಲನೆ ಮಾಡ್ತಿಲ್ಲ ಅಂದಾಗ ನಾವು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಪತ್ರ ಬರೆದು ಮತ್ತು SC ST ಆಯೋಗಕ್ಕೆ ನನ್ನ ಸ್ವತಃ ಲೆಟರ್ ಮೇಲೆ ಮತ್ತು ಸಾಹೇಬರ ಒಂದು ಲೆಟರ್ ಮೇಲೆ ಪತ್ರ ಬರೆದು ಕೂಡಲೇ ನಿಮಗೆಲ್ಲರಿಗೆ ಸೇಫ್ಟಿ ಪ್ರಪೋಸಲ್ ಕೊಡಿಸೋದಕ್ಕೆ ವ್ಯವಸ್ಥೆ ಮಾಡ್ತಕ್ಕಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್ ಸಾಹೇಬ್ ಬಂಧುಗಳೇ.
ಈ ವಿಶೇಷವಾದ ದಿನ ಪೌರ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನು ನಾನು ನಿಮಗೆಲ್ಲರಿಗೂ ಕೋರಲು ಇಚ್ಛೆ ಪಡ್ತೇನೆ. ಪೌರ ಕಾರ್ಮಿಕರು ಅಂದ್ರೆ ನಮ್ಮ ದೇಶದ ಆರೋಗ್ಯ ರಕ್ಷಕರನ್ನು ಕೂಡ ತಪ್ಪಾಗಕ್ಕಿಲ್ಲ. ಯಾಕಂದ್ರೆ ಪೌರ ಕಾರ್ಮಿಕರು ತಾವೆಲ್ಲ ಇರೋದ್ರಿಂದಲೇ ಈ ಭಾರತ ದೇಶ ಇವತ್ತು ಇಷ್ಟು ಸುರಕ್ಷಿತವಾಗಿ ಇರೋದಕ್ಕೆ ಕಾರಣೀಭೂತರೇ ತಾವು ಅನ್ನೋ ಮಾತನ್ನು ನಾನು ಗಟ್ಟಿಯಾಗಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ.
ಯಾಕಂದ್ರೆ ತಾವು ಇಲ್ಲದೆ ಈ ದೇಶ ಸುರಕ್ಷಿತವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಯಾವುದೇ ಭೇದ ಭಾವ ಇಲ್ಲ ಅಂದ್ರೆ ತಮ್ಮ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಇವತ್ತು ಎಲ್ಲದರಲ್ಲಿ ಭೇದ ಭಾವವನ್ನು ನೋಡ್ತೀವಿ. ಆದರೆ ಪೌರ ಕಾರ್ಮಿಕರು ಅಂದ್ರೆ ಯಾವ ಜಾತಿ ಮತ ಭೇದವಿಲ್ಲಾರದೆ ಇವತ್ತು ಕಾಯಕವನ್ನು ನಂಬಿ ಕಾಯಕ ಯೋಗಿಗಳಾದಂಥವ್ರು ತಾವು ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆಯಿಂದ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಕಾಯಕದಲ್ಲೇ ನಿರತರವರು, ಕಾಯಕದಲ್ಲಿ ಭೇದ ಭಾವ ಇಲ್ಲ ಅಂದ್ರೆ ಕಾಯಕವೇ ಇದು ಶ್ರದ್ಧೆ ಮನೋಭಾವನೆಯಿಂದ ತಾವು ಕಾರ್ಯವನ್ನ ಏನ್ ನೆರವೇರಿಸ್ತಿರಲ್ಲ, ಅದಕ್ಕೆ ನಮ್ಮ ವೇದಿಕೆ ಮೇಲೆ ಕೂತಂತ ಎಲ್ಲ ನಮ್ಮ ನಗರಸಭೆ ಪುರಸಭೆ ಸದಸ್ಯರು ನನ್ನ ವತಿಯಿಂದ ನಿಮ್ಗೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಅರ್ಪಿಸುತ್ತೇನೆ. ಉಚಿತವಾಗಿ ನಿವೇಶನವನ್ನು ಕೊಟ್ಟು ನಿಮಗೆ ಉಚಿತವಾಗಿ ನಾವು ಮನೆಗಳನ್ನು ಕೂಡ ಕಟ್ಟಿಕೊಡುವಂತ ಕೆಲಸ ನಾವು ಖಂಡಿತವಾಗಿ ಮಾಡ್ತೀವಿ. ಬಹುತೇಕ ತಾವು ಎಷ್ಟು ಜನ ಹುಡುಗರಲ್ಲಿರುವಂತಹ ಇಲ್ಕಲ್ಲಿರುವಂತಹ ಪೌರ ಕಾರ್ಮಿಕರಿದ್ದೀರಿ, ಅವರಿಗೆಲ್ಲರಿಗೂ ನಿವೇಶನದ ಜೊತೆಗೆ ಉಚಿತವಾಗಿ ಮನೆ ಕಟ್ಟಿಕೊಡುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಯಾವುದೋ ಕೆಲವಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಹಿಂದೆ ಆಡಳಿತ ಮಾಡಿರುವಂತಹ ನಗರಸಭೆಯಲ್ಲಿ ಕೆಲವಷ್ಟು ಅಧ್ಯಕ್ಷರ ಆದಿಯಾಗಿ ಕೆಲವಷ್ಟು ಜನ ಪಾಪ ಪೌರ ಕಾರ್ಮಿಕರನ್ನ ದುಡ್ಡನ್ನು ಇಸ್ಕೊಂಡಿದ್ದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಅದಕ್ಕೆ ತಾವು ಯಾರು ಕೂಡ ದುಡ್ಡು ಕೊಡುವಂತ ಅವಶ್ಯಕತೆ ಇಲ್ಲ, ಯಾರಿಗೂ 1 ರೂಪಾಯಿ ಕೂಡ ಕೊಡಬಾರ್ದು. ನಮ್ಮ ಆಡಳಿತದಲ್ಲಿ ಭ್ರಷ್ಟಾಚಾರಕ್ಕೆ ಒಂದು ಅವಕಾಶವೂ ಕೂಡ ನಾವು ಮಾಡಿಕೊಡೋದಿಲ್ಲ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ತಮ್ಮ ನಿವೇಶನವನ್ನ ಇವತ್ತೇನು ಅಲ್ಲಿ ನಾವು ಈಗಾಗಲೇ ಗುರುತುಪಡಿಸಿದ್ವಿ, ಅದರಲ್ಲಿ ತಮಗೆ ಮನೆಯನ್ನು ಕೂಡ ಬರೋ ದಿನಗಳಲ್ಲಿ ಕಟ್ಟಿಕೊಟ್ಟು ತಮಗೆ ಒಂದು ಶಾಶ್ವತ ಪರಿಹಾರವನ್ನು ಕೊಡುವಂತ ಕೆಲಸ ಮಾಡ್ತೀವಿ. ಮತ್ತು ಅನೇಕ ಜನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲನಿಯಲ್ಲಿ ಇರುವಂತಹ ಕೆಲವಷ್ಟು ಪೌರ ಕಾರ್ಮಿಕರು, ಅದು ಕೂಡ ನಿಮ್ಗೆ ಗೊತ್ತಿದೆ, ಹಿಂದೆ ಅವ್ರ ಮನೆಯನ್ನು ಕಿತ್ತಬೇಕು, ನಿಮ್ಮ ಮನೆ ಹೊಡಿಬೇಕು ಅಂತ ಹೇಳಿ ಒಂದಿಷ್ಟು ಮಂದಿ ಹುನ್ನಾರ ಎನಿಸಿದ್ರು. ಅದನ್ನು ಕೂಡ ನಾವು ನಿಲ್ಲಿಸಿದ್ವಿ. ಕೆಲವಷ್ಟು ಮಂದಿ ಕಾಯಂಗೊಳಿಸಿರ್ಲಿಲ್ಲ. ಆ ಕಾಯಂಗೊಳಿಸುವಂತ ಸಂದರ್ಭದಲ್ಲಿ ನಮ್ಮ ಸುರೇಶ್ ಜಂಗಲಿಗೆ ನೀವು ಧನ್ಯವಾದಗಳು ಹೇಳಬೇಕು. ಯಾಕಂದ್ರೆ ಸುರೇಶ್ ಜಂಗಲಿ ನನಗೆ ತಕ್ಷಣ ಆ ಕಾಯಂಗೊಳಿಸುವಂತ ಸಂದರ್ಭದಲ್ಲಿ ಬಂದು ನನಗೆ ಗಮನಕ್ಕೆ ತಂದು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿಸಿದ್ದಕ್ಕೆ ಕೆಲವಷ್ಟು ಜನ ಪಾಪ ಬಹಳಷ್ಟು ಜನ ಪೌರ ಕಾರ್ಮಿಕರಿಗೆ ಕಾಯಂಗೊಳಿಸುವಂತ ಕೆಲಸ ಇವತ್ತು ಆಗಿದೆ. ಸರ್ಕಾರ ಮಾಡಿದ್ವಿ ನಾವು. ಈಗಾಗಲೇ 80 ಲಕ್ಷ ರೂಪಾಯಿ, ಸುಮಾರು 80 ಲಕ್ಷ ರೂಪಾಯಿ ಅಂಬೇಡ್ಕರ್ ಕಾಲೋನಿಯನ್ನ ನಾನು ದತ್ತಕ್ಕೆ ತೆಗೆದುಕೊಂಡ ಮೇಲೆ ಬಹುತೇಕ ಅಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ನಾವು ಚಾಲನೆಯನ್ನ ಕೊಟ್ಟಿದ್ದೀವಿ. ಈಗಾಗಲೇ 80 ಲಕ್ಷ ರೂಪಾಯಿ ಯೋಜನೆ ಇವತ್ತು ಅಲ್ಲಿ ಟೆಂಡರ್ ಆಗಿದೆ. ಮತ್ತು ಅಂಬೇಡ್ಕರ್ ಸರ್ಕಲ್ ಕೂಡ ಆಗ್ಬೇಕು ಅನ್ನೋದು, ಅಂಬೇಡ್ಕರ್ ಸರ್ಕಲ್ ಮೂರ್ತಿ ಕೂಡ ಆಗ್ಬೇಕು ಅನ್ನೋದು ನಮ್ಮ ತಮ್ಮೆಲ್ಲರ ಅಭಿಲಾಷೆಯಂತೆ ಆ ಅಂಬೇಡ್ಕರ್ ಕಾಲೋನಿಯನ್ನ, ಅಂಬೇಡ್ಕರ್ ಒಂದು ಸರ್ಕಲ್ ಅನ್ನ, ಅಲ್ಲಿ ಒಂದು ಕಂಚಿನ ಅಂಬೇಡ್ಕರ್ ಮೂರ್ತಿಯನ್ನು ಕೂಡ ನಾವು ಕುಂದಿರಿಸೋದಕ್ಕೆ ಈಗಾಗಲೇ ತಯಾರಿ ನಡೆಸಿದ್ದೇವೆ. ಬರುವ ವರ್ಷದಲ್ಲಿ ಆ ಎರಡು ಕಾರ್ಯವನ್ನ ಖಂಡಿತವಾಗಿ ನೆರವೇರಿಸ್ತೀವಿ ಅನ್ನುವ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಮ್ಮ ಗಮನಕ್ಕೆ ತರ್ತಾ, ಈ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಇಳಕಲ್ ನಗರಸಭೆ ಮತ್ತು ಹುನಗುಂದ ಪುರಸಭೆ ಬಹಳ ವ್ಯವಸ್ಥಿತವಾಗಿ, ಬಹಳ ನಿಮ್ಮ ಜೊತೆಗೆ ಇವತ್ತು ಈ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ನನಗೆ ಸುರೇಶ್ ಶೆಟ್ಟಿ ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರು, ಪುರಸಭೆ ಅಧ್ಯಕ್ಷರು, ನಮ್ಮ ಪೌರಾಯುಕ್ತರು, ಎಲ್ಲ ಸದಸ್ಯರು ಈ ವಿಶೇಷವಾದ ಕಾರ್ಯಕ್ರಮ ಮಾಡಲೇಬೇಕು ಅಂತ ಹೇಳಿ ಇವತ್ತು ನಾವೆಲ್ಲ ತೀರ್ಮಾನಿಸಿ ತಮ್ಮ ಜೊತೆಗೆ ತಮ್ಮ ಕಷ್ಟ ನೋವನ್ನು ಕೂಡ ನಾವು ಹಂಚ್ಕೋಬೇಕು. ಜನಪ್ರತಿನಿಧಿಗಳಾದಂಥವ್ರು ಎಲ್ಲರ ಜೊತೆಗೆ ಇರಬೇಕು. ಅದು ಬರೇ ಶ್ರೀಮಂತರ ಜೊತೆಗಿದ್ರೆ ಅಷ್ಟೇ ಅಲ್ಲ, ಕಟ್ಟ ಕಡೆಗೆ ಇರುವಂತಹ ಮನುಷ್ಯ ಆ ಬಡವರ ಜೊತೆಗೆ ಇರಬೇಕು ಅನ್ನೋದನ್ನು ನಾವು ಅರಿವಿಟ್ಟುಕೊಂಡು ನಾವು ನಡೆಯುವಂಥದ್ದು. ಅದಕ್ಕೆ ಈ ವಿಶೇಷ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಆಗಮಿಸಿ ತಮ್ಮ ಜೊತೆಗೆ ಕೂಡ ಈ ದಿನಾಚರಣೆ ದಿವಸ ಭಾಗವಹಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಸಂತೋಷದಿಂದ ಭಾಗವಹಿಸಿದ್ದೀವಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ತಮಗೆ ಮತ್ತೊಮ್ಮೆ ಎಲ್ಲ ಪೌರ ಕಾರ್ಮಿಕರಿಗೆ ನಾನು ಹಾರ್ದಿಕ ಹೃದಯಪೂರ್ವಕವಾದ ಪೌರ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ತಮಗೆ ಕೋರ್ತಾ, ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನ ಆಗಲಿ ಅಂತ ಹೇಳಿ ಹೇಳ್ತಾ, ಮತ್ತೊಮ್ಮೆ ನಮ್ಮ ಬಸವರಾಜ ದೇವರು, ಖಡಕ್ ದೇವರದು, ನಮ್ಮ ದೇವರು ಬಹಳ ನಮಗೆ ಸಂತೋಷ ಆಯ್ತು. ಯಾಕಂದ್ರೆ ಅವರು ಅಚಾನಕವಾಗಿ ನಮ್ಗೆ ಭೇಟಿಗೆ ಬಂದ್ರು. ಆದ್ರೆ ಯಾರೂ ಪೂಜೆರಿರ್ಲಿಲ್ಲ. ಆದ್ರೆ ನಾವೆಲ್ಲ ಒಂದು ನಂಬಿ ಬರ್ತಿದ್ದಂಥವ್ರು. ಯಾಕಂದ್ರೆ ಗುರುಲಿಂಗ ಜಂಗಮ ಅಂದ್ರೆ ನಮಗೆ ಬಹಳ ಪ್ರೇಮ. ಆ ಗುರುಗಳನ್ನ ನಂಬಿ ನಾವು ಹರನನ್ನ ಹೊಂದಿಸ್ಕೊಂಡಂಥವ್ರು. ಆ ಗುರುಗಳ ಸ್ಥಾನ ತುಂಬಿದ್ದಿಲ್ಲ, ಅದು ತುಂಬಿಸಿದಂಥವ್ರು ನಮ್ಮ ಬಸವರಾಜ ದೇವರು ಅನ್ನೋ ಮಾತನ್ನು ಇವತ್ತು ನಾನು ಬಹಳ ಸಂತೋಷದಿಂದ ಈ ಒಂದು ವೇದಿಕೆಗೆ ಅವರಿಗೆ ಬಂದು ನಮ್ಮ ಒಂದೇ ಒಂದು ಕರೆಗೆ ನಾವು ಬರಬೇಕು, ಭಾಗವಹಿಸ್ಬೇಕಂದಾಗ ಪಾಪ ಅವರು ಬಂದು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ರು. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.